ಪ್ರಭು ನಂಬಿ ಬಂದೆವು ನಿಮ್ಮಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ. ಪ್ರಭು ನಂಬಿ ಬಂದೆವೆ ನಿಮ್ಮಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ. ಪ್ರಭು ನಂಬಿ ಬಂದೆವೆ ನಿಮ್ಮಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ. ಹುಟ್ಟುತ್ತ ತಾಯಿ ತಂದಿ ಜೋಡು, ಬಿಟ್ಟು ಹೋಗುವಾಗೋ ಯಾರಿಲ್ಲ ನೋಡು. ಹುಟ್ಟುತ್ತ ತಾಯಿ ತಂದಿ ಜೋಡು, ಬಿಟ್ಟು ಹೋಗುವಾಗೋ ಯಾರಿಲ್ಲ ನೋಡು. ಬಿಟ್ಟು ಹೋಗುವಾಗ ಯಾರಿಲ್ಲ ನೋಡು, ಸದ್ಗುರುದೇವ ನೀ ಕೃಪೆ ಮಾಡು. ಬಿಟ್ಟು ಹೋಗುವಾಗ ಯಾರಿಲ್ಲ ನೋಡು, ಸದ್ಗುರುದೇವ ನೀ ಕೃಪೆ ಮಾಡು. ಪ್ರಭು ನಂಬಿ ಬಂದೆವ ನಿಮ್ಮಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ. ಪ್ರಭು ನಂಬಿ ಬಂದೆವ ನಿಮ್ಮಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ. ಹೊನ್ನು ಹೆಣ್ಣು ಅಂಬುದು ಇದು ಭ್ರಾಂತಿ, ಸತಿ ಪಿತರೋಳು ಹಿತರಂಬೋ ಚಿಂತೆ. ಹೊನ್ನು ಹೆಣ್ಣು ಅಂಬುದು ಇದು ಭ್ರಾಂತಿ, ಸತಿ ಪಿತರೋಳು ಹಿತರಂಬೋ ಚಿಂತೆ. ಸತಿ ಪಿತರೋಳು ಹಿತರಂಬ ಚಿಂತೆ, ಇದು ಮೂರ್ವಾರು ದಿವಸದ ಶಂತಿ. ಸತಿ ಪಿತರೋಳು ಹಿತರಂಬ ಚಿಂತೆ, ಇದು ಮೂರ್ವಾರು ದಿವಸದ ಶಂತಿ. ಪ್ರಭು ನಂಬಿ ಬಂದೆವು ನಿಮ್ಮಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ. ಪ್ರಭು ನಂಬಿ ಬಂದೆವು ನಿಮ್ಮಡಿಗೆ, ಈ ಭವದೋಳು ಮಾಡನ್ನ ಕಡಿಗೆ. ದೇಶಕ್ಕ ತಿಳ್ಕಟ್ಟಂಬ ಊರ, ಅಲ್ಲೇ ಇರುವೋರು ನಿರ್ಭ ಸ್ವಾಮಿ ದೇವರು. ದೇಶದೊಳಗ ತಿರ್ಕೆಟ್ಟಂಬ ಊರು, ಅಲ್ಲೇ ಇರುವೋರು ನಿರ್ಭ ಸ್ವಾಮಿ ದೇವರು. ಅಲ್ಲೇ ಇರುವೋರು ನಿರ್ಭ ಸ್ವಾಮಿ ದೇವರು. ಈ ದಾಟಿ ಸೋಹಿ ಭವ ಸಾಗರೋ, ಅಲ್ಲೇ ಇರುವರು ನಿಪ್ಪ ಸ್ವಾಮಿ ದೇವರು, ಈ ದಾಟಿಸೋ ಈ ಭವ ಸಾಗರೋ. ಪ್ರಭು ನಂಬಿ ಬಂದೇವೆ ನಿಮ್ಮಡಿಗೆ, ಈ ಬೋದೋಳು ಮಾಡನ್ನ ಕಡಿಗೆ. ಪ್ರಭು ನಂಬಿ ಬಂದೇವ ನಿಮ್ಮಡಿಗೆ, ಈ ಬೋದೋಳು ಮಾಡನ್ನ ಕಡಿಗೆ. ಓ ನಮ ಶಿವಾಯ ಶಿವಯ, ಈ ಓ ನಮ ಶಿವಾಯ ಶಿವಯ, ಓ ನಮ ಶಿವಾಯ ಶಿವಯ, ಏ ಓಂ ನಮೋ ಶಿವಾಯ ಶಿವಯ, ಓಂ ನಮೋ ಶಿವಾಯ ಶಿವಯ, ಇದು ಓಂ ನಮೋ ಶಿವಾಯ ಶಿವಯ, ಓಂ ನಮ ಶಿವಾಯ ಶಿವಯ, ಈ ಓಂ ನಮೋ ಶಿವಾಯ ಶಿವಯ. ಪ್ರಭು ನಂಬೆ ಬಂದೆವ ನಿಮ್ಮಡಿಗೆ, ಈ ಬೋದೋಳು ಮಾಡನ್ನ ಕಡಿಗೆ. ಪ್ರಭು ನಂಬೆ ಬಂದೆವ ನಿಮ್ಮಡಿಗೆ, ಈ ಬೋದೋಳು ಮಾಡನ್ನ ಕಡಿಗೆ.